ರಾಜ್ಯ ಸರ್ಕಾರವು ಅವೈಜ್ಞಾನಿಕವಾಗಿ ಪೆಟ್ರೋಲ್ ಹಾಗೂ ಡೀಸೆಲ್ ದರ ಏರಿಸಿರುವುದನ್ನು ಖಂಡಿಸಿ ಇಂದು ಕನಕಪುರದ ಪ್ರಗತಿಪರ ಸಂಘಟನೆಗಳು ಕುದುರೆ ಗಾಡಿಗೆ ಬೈಕ್ ಕಟ್ಟಿ ಎಳೆಯುವ ಮೂಲಕ ವಿಭಿನ್ನವಾಗಿ ಪ್ರತಿಭಟನೆ ನಡೆಸಿದವು. ಕನಕಪುರದ ಚನ್ನಬಸಪ್ಪ ವೃತ್ತದ ಬಳಿ ಜಮಾವಣೆಗೊಂಡ ವಿವಿಧ ಸಂಘಟನೆಗಳ ನೂರಾರು ಪ್ರತಿಭಟನಾಕಾರರು ಸರ್ಕಾರದ ವಿರುದ್ಧ ಘೋಷಣೆ ಕೂಗುತ್ತಾ ಕೆಎನ್ಎಸ್ ವೃತ್ತದತ್ತ ಸಾಗಿ ಅಲ್ಲಿಂದ ಮತ್ತೆ ಯೂನಿಯನ್ ಬ್ಯಾಂಕ್ ವೃತ್ತದ ಕಡೆಗೆ ಸಾಗಿದರು. ಸಾರ್ವಜನಿಕರು ಸಹ ಭಾಗವಹಿಸಿ ಸರ್ಕಾರದ ಧೋರಣೆಯನ್ನು ಖಂಡಿಸಿ ಪ್ರತಿಭಟನೆಯನ್ನು ಬೆಂಬಲಿಸಿದರು.
ಬೇಕೇ ಬೇಕು, ಬೇಕೇ ಬೇಕು. ರೈತ ವಿರೋಧಿ ಸರ್ಕಾರಕ್ಕೆ,
ಜನವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರ ಪರ ಕಾಳಜಿ ಇಲ್ಲದಂತ ಕಾಂಗ್ರೆಸ್ ಸರ್ಕಾರಕ್ಕೆ.
ನಾಡಿನ ಜನರಿಗೆ ದ್ರೋಹ ಮಾಡಿದಂತ ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ಗೆ, ರೈತ ವಿರೋಧಿ ಸರ್ಕಾರಕ್ಕೆ, ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಮಾಡಿ ರೈತರ ಮೇಲೆ ಹೊರೆ ಹೇಳುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಬಿಟ್ಟಿ ಭಾಗ್ಯಗಳ ನೆಪದಲ್ಲಿ ನಮ್ಮ ದುಡ್ಡನ್ನು ಸುಲಿಗೆ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ. ರೈತರ ಮೇಲೆ, ಸಾರ್ವಜನಿಕರ ಮೇಲೆ ಬರೆಯನ್ನು ಎಳೆದಿದೆ. ಇದನ್ನ ಖಂಡಿಸಿ ಇವತ್ತು ವಿನೂತನವಾಗಿ ನಾವು ಸೈಕಲ್ನಲ್ಲಿ ಗಾಡಿಗಳನ್ನ, ಕುದುರೆಗಳಲ್ಲಿ ಗಾಡಿಗಳನ್ನ, ನಮ್ಮ ಹತ್ರ ಪೆಟ್ರೋಲ್ ದುಡ್ಡಿಲ್ಲ, ನೀವು ಈ ರೀತಿ ಹೆಚ್ಚಿಸ್ಕೊಂಡು ಹೋದ್ರೆ ನಮ್ಮ ಹತ್ರ ಇಲ್ಲ, ಈ ರೀತಿಯಾದಂಥ
ಏಕಾಏಕಿ 3 ರೂಪಾಯಿ ಪೆಟ್ರೋಲ್, 3.5 ರೂಪಾಯಿ ಡೀಸೆಲ್ ರೇಟ್ ಜಾಸ್ತಿ ಮಾಡಿದ್ರೆ ಅಗತ್ಯ ಒಂದು ವಸ್ತುಗಳ ಬೆಲೆ ಏನಾಗಬಹುದು? ಇವತ್ತು ಸರ್ಕಾರಿ ಬೆಲೆ ಏನಿದೆ, ಒಂದು ಪೆಟ್ರೋಲ್ 50 ರೂಪಾಯಿ ಇದೆ. ಜನಜೀವನ, ಸಾಮಾನ್ಯ ಜನ ಜೀವನ ಮಾಡೋದಕ್ಕೆ ನಿಮ್ಮ ಯೋಗ್ಯತೆಗೆ ರೈತರು ಹಾಲು ಕರೆದಂತ ಹಾಲು 5 ರೂಪಾಯಿ ಹಾಲು ಪ್ರೋತ್ಸಾಹ ಕರೆದ ಕೂಡ ದುಡ್ಡಿಲ್ಲ. ಸರ್ಕಾರ ಆ ಮಟ್ಟಕ್ಕೆ ದಿವಾಳಿ ಆಗಿದೆ. ಇವತ್ತು ರಾಜ್ಯ ಸರ್ಕಾರ ಸಂಪೂರ್ಣ ದಿವಾಳಿ ಆಗಿದೆ. 2000 ರೂಪಾಯಿ ಕೊಡ್ತೀನಿ, ಉಚಿತ ಬಸ್ ಕೊಡ್ತೀನಿ ಅಂತ ಸುಳ್ಳು ಹೇಳಿ ಅಧಿಕಾರಕ್ಕೆ ಬಂದಂತ ನೀವು ರಾಜ್ಯ ಸರ್ಕಾರವನ್ನು ದಿವಾಳಿ ಮಾಡಿದ್ದೀರಿ.
ಇರ್ತೀವಿ. ಬಡವರು ಏಳಿಗೆಗೋಸ್ಕರ ಮಾಡ್ತೀವಿ. ನಮ್ಮ ಸರ್ಕಾರ ಬಂದ್ರೆ ಬಡವ್ರನ್ನ ಅಲ್ಲಿ ಆ ತರ ಮಾಡ್ಬಿಟ್ಟು ಈ ತರ ಮಾಡ್ಬಿಟ್ಟು ಅಂತ ಹೇಳುವಂತ ರಾಜ್ಯ ಸರ್ಕಾರ ಮಾಡಿದ್ದೇನು? ಬರ್ತಾ ಇದ್ದಂಗೆ ಗ್ಯಾರಂಟಿ ಯೋಜನೆ ಮಾಡಿದ್ರೆ ಐದು ಯೋಜನೆ ಗ್ಯಾರಂಟಿ. ಇವತ್ತು 6 ಗ್ಯಾರಂಟಿ ಯೋಜನೆ ಪೆಟ್ರೋಲ್ ಡೀಸೆಲ್ ಏರ್ಸ್ಬಿಟ್ಟು ಬಡವ್ರ ಮೇಲೆ ಬರೆ ಎಳೆಯುವಂತ ಕೆಲಸ ಮಾಡೈತೆ. ನಾವೇ 4-5 ತಿಂಗಳಾಯ್ತು ಅಕ್ಕಿ ಕಾಸು ಬಂದಿಲ್ಲ. ಏನ್ ಸಿದ್ದರಾಮಯ್ಯ ಹೇಳಿದ್ರು, 10 ಕೆಜಿ ಅಕ್ಕಿ, ಏನು 10 ಕೆಜಿ ಅಕ್ಕಿ ಅಂದ್ರು. 10 ಕೆಜಿ ಸಮಯ 5-6 ತಿಂಗಳಾಯ್ತು ಅಕ್ಕಿ ಕಾಸು ಬಂದಿಲ್ಲ. ಇವತ್ತು 2000 ರೂಪಾಯಿ ಕೊಟ್ಟು 2-2 ಸಾವಿರ ರೂಪಾಯಿ ಕೊಡ್ತೀನಿ ಅಂತ 4 ತಿಂಗಳಾಯ್ತು ಇಲ್ಲ. ಇವತ್ತು ಇನ್ನೆಲ್ಲ ಮಾರ ಮಾಡ್ಸಕ್ಕೆ ಎಲ್ಲಿ ಈ ಮೊನ್ನೆ ಎಲೆಕ್ಷನ್ ಅಲ್ಲಿ ನಿಮ್ಗೆ ಸೀಟ್ ಕಡಿಮೆ ಕೊಟ್ಟಿರೋ ದ್ವೇಷಕ್ಕೆ ಇವತ್ತು ಜನಗಳ ಮೇಲೆ ಬರೆ ಎಳೆದ್ಬಿಟ್ಟು ಇವತ್ತು ಪೆಟ್ರೋಲ್ ಡೀಸೆಲ್ ಏರ್ಸಿದ್ರ. ಕೂಡಲೇ ನೀವು ಪೆಟ್ರೋಲ್ ಡೀಸೆಲ್ ಬೆಲೆ ಇಳಿಸಬೇಕು, ಸಾರ್ವಜನಿಕ ಒಳ್ಳೆ ಕೆಲಸ ಮಾಡಬೇಕು. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ಇಡೀ ರಾಜ್ಯಾದ್ಯಂತ ಎಲ್ಲ ಪ್ರಗತಿಪರ ಸಂಘಟನೆ, ಕನ್ನಡ ಪರ ಸಂಘಟನೆ, ರೈತ ಪರ ಸಂಘಟನೆ ನಿಮ್ಮ ವಿರೋಧವಾಗಿ ಹೋರಾಟ ಮಾಡಬೇಕಾಗುತ್ತೆ ಅಂತ ಎಚ್ಚರಿಕೆ ಕೊಡ್ತೀವಿ.